ಪಾಯಿಂಟ್ ಆಗಿದೆ, ಡ್ರಿಲ್ ಆಗಿಲ್ಲ ಸರ್. ಯಾಕೆ ಡ್ರಿಲ್ ಆಗಿಲ್ಲ ಅಂತಂದರೆ ಇ ಒ ಸಾಹೇಬ್ರಲ್ಲಿ ಹೋಗಿ ಫುಲ್ ಡೆಪ್ತ್ ಬಿಡಿಸಿ, ಗ್ಯಾಪ್ ಹೊಡಿತಾರೆ ಅಂತ ಫುಲ್ ಡೆಪ್ತ್ ಬಿಡಿಸಿ ಸ್ವಲ್ಪ ಈಗ ಮ್ಯಾನ್ ಮ್ಯಾನೇಜ್ ಮ್ಯಾನೇಜರ್ ಸರ್. ಅದಕ್ಕೋಸ್ಕರ ನಾವು ಡ್ರಿಲ್ಲಿಂಗ್ ಬ್ಯಾಲೆನ್ಸ್ ಇಟ್ಟೆ ಸರ್. ದೊಡ್ಡ ಹುಳ್ಳಿನಲ್ಲಿ ಮತ್ತು ಸಬ್ಬಿನಲ್ಲಿ ಸರ್.
ಇನ್ನು ಒಂದೆರಡು ಪೈಪ್ ಬಿಟ್ಟು ಅದನ್ನು
ಹೌದು ಸರ್, ಹೌದು ಸರ್, ಅದು ಅಲ್ಲೇ ಮ್ಯಾನೇಜರ್ ಸರ್. ಸೊ ಪಾಯಿಂಟ್ ಆಗಿದೆ, ಅಪ್ರೂವಲ್ ಆಗಿದೆ, ಪೆಂಡಿಂಗ್ ಇದೆ ಸರ್, ಡ್ರಿಲ್ಲಿಂಗ್ ಪೆಂಡಿಂಗ್ ಇದೆ.
ಸರಿ.
ಅಪಾರ್ಟ್ ಫ್ರಮ್ that ಮೂವತ್ತೆರಡರಲ್ಲಿ
ಅಗ್ರಿಮೆಂಟ್ ಅಂತ ಹೋದಾಗ ನಾವು ಕೊಡೋಕ್ಕಾಗೋದಿಲ್ಲ, ನಮಗೆ ಸಾಕಾಗಲ್ಲ ಅಂತ ಇದ್ದಾರೆ.
ಹ್ಞೂ
ಕೆಲವು ಏನಾಗಿದೆ, ತುಂಬ ಫೀಸಿಬಲ್ ಇಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ಪೈಪ್ಲೈನ್ ಬರೋ ಜಾಗ ಮತ್ತು ಆ ಓವರ್ ಟ್ಯಾಂಕು ಎರಡಕ್ಕೂ ಹತ್ರದಲ್ಲಿದ್ದರೆ ನಮ್ಗೆ ಅನುಕೂಲ ಆಗ್ತದೆ ಸರ್.
ಹ್ಞೂ ಹ್ಞೂ
ಈಗ ಅದೇನಾಗುತ್ತೆ, ತುಂಬ ದೂರದಲ್ಲಿದೆ ಸರ್, ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದ್ದಾವೆ. ಸೊ ಅಷ್ಟು ದೂರದಿಂದ ನಾವು ಅವ್ರಿಗೋಸ್ಕರ ಪೈಪ್ಲೈನ್ ಮಾಡಿ ಅವರು ಮೂರು ತಿಂಗಳು ಎರಡು ತಿಂಗಳು ಕೊಡ್ತಾರೆ ಗ್ಯಾರಂಟಿ ಇಲ್ಲ ಸರ್, ಯಾಕಂದರೆ ಎನಿ ಟೈಮ್.
ಸರಿ ಸರ್. ಮತ್ತೆ ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನು ಹುಡುಕಿದ್ದೀವಿ ಸರ್. ಒಂದು ಇಪ್ಪತ್ತು ಬೋರ್ವೆಲ್ ಅವ್ರು ಪಾಯಿಂಟ್ ಔಟ್ ಮಾಡಿದ್ದಾರೆ.
ಕೆರೆ ಭಾಗದಲ್ಲಿ ದಸೂಡಿ
ಹೊಸಗಟ್ಟೆ ಅದು
ದಸೂಡಿ ಸರ್
ದಸೂಡಿ ಭಾಗ ಅದನ್ನೇ ಆ ಭಾಗ ಇನ್ನು
ದಸೂಡಿ ಭಾಗದಲ್ಲಿ ಸರ್. ಸರ್ ಆಮೇಲೆ
ಯಾವ ಗ್ರಾಮ ಪ್ರೈವೇಟ್ ಬೋರ್ವೆಲ್ ಹೋಗ್ತಿರೋದು?
ಅಲ್ಲ, ಆ ಭಾಗದಲ್ಲಿ ಅದನ್ನ ಪರ್ಮನೆಂಟ್ ಸೋರ್ಸ್ಗೆ ಏನಾದ್ರು ಪ್ಲ್ಯಾನ್ ಮಾಡ್ಬೇಕು
ಯಾವ್ಯಾವ ಗ್ರಾಮ ಪ್ರೈವೇಟ್ ಬೋರ್ವೆಲ್?
ಒಂದು ಇಪ್ಪತ್ನಾಲ್ಕು ನಾವು ಒಂದು ಐಡೆಂಟಿಫೈ ಮಾಡಿದ್ವಿ,
ಸರ್ ನೀವು. ಇದು ಕಂಚಕೆರೆದು
ಯಾವ್ಯಾವ ಕೊಟ್ಟಿದ್ದಾರೆ?
ಕೊಟ್ಟಿದ್ದೀವಿ
ಆಗುತ್ತೆ, ನೆಕ್ಸ್ಟ್
ನಾಲ್ಕು
ಮೇಡಮ್, ಹಾಕಿದ್ದೀವಿ.
ಟೈಮಿಗೆ ಪರ್ಮನೆಂಟ್ ಸೋರ್ಸ್ ಆಗುತ್ತೆ.
ಇವತ್ತು ಸಾವಿರ ಕೊಟ್ಟಿದ್ದೀನಿ ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕ
ದಸೂಡಿ ಕಡೆಗೆ ಏನು ಮಾಡೋದು?
ಎಕರೆಯಲ್ಲಿ ಕೊಡ್ತೀವಿ.
ಯಾವ್ದಾದ್ರು ಒಂದು ಗ್ರಾವಿಟಿ ನೀರು ಬಂದರೆ ಅದು ಮತ್ತೆ ರೀಚಾರ್ಜ್ ಆಗಕ್ಕೆ ಸಾಧ್ಯ.
ಇಲ್ಲಿ ಉಮೇಶ್ ಕಡೆ ಕೊಟ್ಟಿದ್ದೀವಿ ಮೇಡಮ್.
ಈಗ ಇವತ್ತಿನ ರೀಸೆಂಟ್ ಅಪ್ಡೇಟೆಡ್ ಇದು ಹೊಸ ಬೋರ್ವೆಲ್ಗೆ ಕೊಟ್ಟಿರೋದು.
ಈಗಲ್ಲ, ಇಲ್ಲ, ಒಂದು ಮೊನ್ನೆ ಹೊಸ ಬೋರ್ವೆಲ್ಗೆ ಮೇಡಮ್, ಅದು ಒಂದು ಬೋರ್ವೆಲ್ಗೆ ಅಂತಂದ್ರೆ ಕೊಡ್ತೀವಿ ಮೇಡಮ್. ಈಗ ಲಾಸ್ಟ್ ಪ್ರಿಯಾರಿಟಿ ಮೇಡಮ್, ಇದು ಲಾಸ್ಟ್ ಪ್ರಿಯಾರಿಟಿನೇ ಇದು.
ಇದನ್ನ ಲಾಸ್ಟ್ ಪ್ರಿಯಾರಿಟಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆದ್ರೂ ನಾವು ಮತ್ತೆ
ಬಿಲ್ ಕೊಟ್ಟರೆ ದುಡ್ಡು ಕೊಡಲ್ಲ ಸರ್ ಈಗ. ಸೊ ಹಾಗಾಗಿ ಟೆಂಡರ್ ಮಾಡಲಿಕ್ಕೆ ಒಂದು ಅಪ್ರೂವಲ್ ಕೊಡಬೇಕು ಸರ್ ತಮ್ಮ ಕಮಿಟಿನಲ್ಲಿ ಸರಿ.
ಮಾಡಿ ಅದನ್ನು ಮಾಡಿಸ್ಕೊಂಡು
ಈ ಇಮಿಡಿಯೇಟಾಗಿ ಮಾಡಿ ನಮಗೆ ಟ್ಯಾಂಕರ್ ಗುಡ್ಸ್ಕೊಟ್ರೆ
ಇಲ್ಲಿಂದ ಮಾಡ್ಬೇಕು ಸರ್. ಸರ್
ಮೇಡಮ್, ಅದು ಮಾಡಿಟ್ಕೊಂಡ್ರೆ ಯಾವ ಟೈಮಲ್ಲಿ ಎಲ್ಲಿ ಲಭ್ಯತೆ ಬೇಕು ಅಂತ ನೀರು ಸಿಕ್ಕಿದಾಗ ಇಮಿಡಿಯೇಟ್ ಅಲ್ಲಿಗೆ ಟ್ಯಾಂಕರ್ ಯಾರಿಗೆ ಟೆಂಡರ್
ಹೋಬಳಿ ವಾರ ಒಂದು ನಾಲ್ಕು
ಆ ಗ್ಯಾಪಲ್ಲಿ ಬೇಕಾದ್ರೆ ಟ್ಯಾಂಕರ್ ಸಪ್ಲೈ ಮಾಡಿ ಆಮೇಲೆ ಫೈನಲ್ಲಿಗೆ ನಾವು ಇದು ಮಾಡ್ಬೋದು ಸರ್.
ಆಗಿರುತ್ತೋ ಆ ಟ್ಯಾಂಕರ್ ಸಪ್ಲೈ ಮಾಡಿ. ಬೆಸ್ಟ್ ಬೆಸ್ಟ್.
ಹೋಬ್ಳಿಗೆ ಒಂದು ಎರಡು ಮೂರು ಟ್ಯಾಂಕರ್ ಇದ್ದು ನಮ್ಗೆ ಅನುಕೂಲ ಆಗ್ತದೆ ಸರ್.
ಹ್ಞೂ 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 ಎಲ್ಲಿ?
ಪಂಚಾಯತಿದು ಇನ್ನೊಂದು ವಿಲೇಜು ಹೊಸಗಡೆ ಗ್ರಾಮ ಪಂಚಾಯತಿನಲ್ಲಿ ಬೆಳ್ಳಾರ ಸರ್, ಆಮೇಲೆ ತಿಮ್ಮಪ್ಪನಹಟ್ಟಿ, ಆಮೇಲೆ ಲಕ್ಕೇನಹಳ್ಳಿ, ಆಮೇಲೆ ಬೆಳ್ಳಾರ ಬೆಳ್ಳಾರ ಮೇಲಾರ
ಹ್ಞೂ ಅದೇ ಇದೆ ಮೇಡಮ್. ಹ್ಞೂ ಹ್ಞೂ
ಮೇಗಳು
ಮೇಗ್ಲಟ್ಟಿ ಮೇಗ್ಲಟ್ಟಿ ಹ್ಞೂ
ಮೇಗಲಕೊಳ್ಳರಟ್ಟಿ. ಹೌದು ಸರ್, ಅದೊಂದು. ಆಮೇಲೆ ಈಗ ತಮ್ಮ ಇಲ್ಲಿಗೆ ಒಂದು ಅಡ್ರೆಸ್ ಮಾಡಿ ಹಾಕಿದ್ದಾರೆ ಸರ್,
ಹ್ಞೂ
ತೀರ್ಥ
ತೀರ್ಪುರ ಗ್ರಾಮ ಪಂಚಾಯತಿಯ ಸಿಂಗದಳ್ಳಿ ಸರ್. ಈ ಐದು ಗ್ರಾಮಗಳು ಈ ಸಭೆಯ ಇದು ಸರ್ ಸಮಸ್ಯಾತ್ಮಕ ಅಂತ ಕೊಟ್ಟಿದ್ದಾರೆ ಸರ್.
ಹಳ್ಳಿಗಳಿಗೆ ಬಂದ್ಬಿಟ್ರು ಮೇಡಮ್, ಬಂದೆಲ್ಲ ಅಡಿಕೆ ಗಿಡ ಇಟ್ಬಿಟ್ಟಿದ್ದಾರೆ, ಈಗ ಎಲ್ಲ ಒಣಗ್ತಾ ಇದಾವೆ, ನೋಡಿದ್ರೆ ಗೊತ್ತಾಗ್ತದೆ. ಅವ್ರು ಅವ್ರು ಉಳಿಸ್ಕೊಳ್ಳೋದು ಬಿಟ್ಬಿಟ್ಟು ನಮಗೆ ಕೊಡಲ್ಲ, ಅದು ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ. ಈಗ
ಬಿಸಿಲು ಬೇರೆ ಜಾಸ್ತಿ.
ಬಿಸಿಲು ಸಿಕ್ಕಾಪಟ್ಟೆ, ಈಗಲೇ ಫೆಬ್ರವರಿಗೆ ಇಷ್ಟೊಂದು ಬಿಸಿಲಾಗಿದೆ.
ಈಗ ಯಾವ್ದು ನಾಲ್ಕು ಹೇಳಿದ್ರಲ್ಲ ಅದು ಹೇಳಿ
ಹಾಂ ಮೇಡಮ್, ನಾಲ್ಕು
ತರ್ಟಿ ಟು
ಕಳ್ಸ್ಯಾರ. ಈಗ ಟೆಂಪ್ರರಿಯಾಗಿ ಏನೂ ಇಲ್ವಾ ಇಲ್ಲ ಅಂದರೆ ಟ್ಯಾಂಕರ್ ಅಂತಲೇ ಬರ್ಕೊಟ್ಟಿರೋದು.
ಈ ಬಲ್ಲಪ್ ನಡೀತು ಮೇಡಮ್, ಸಾಹೇಬ್ರು ಕಳ್ಸಿದ್ರು ನಮಗೆ, ವಿಡಿಯೋ ಕಳ್ಸಿದ್ರು ಮೇಡಮ್. ಅದು ಅದೆಲ್ಲ ಅಟೆಂಡ್ ಮಾಡಿದೆ, ಇದೆಲ್ಲ ಕನೆಕ್ಷನ್ ಎಲ್ಲ ಕೊಟ್ಟಿದೆ ಮೇಡಮ್, ಆಗ ಮಾಡ್ತಾ ಇದ್ದಾರೆ. ಇವತ್ತು ಒಳಗಡೆ ಸಂಜೆ ಒಳಗಡೆ ಇನ್ನು ಸ್ವಲ್ಪ ನಿನ್ನೆ ಹೇಳಿದ್ರು ಸರ್, ಅದು ಇವತ್ತು ಬಿಡ್ತಾ ಇದ್ದಾರೆ.
ಸರ್ ಈಗ ನಮಗೊಂದು ಪ್ಲಸ್
ಎಲ್ಲ ಸ್ಪೀಡಾಗಿ ಮಾಡೋಕ್ಕೆ ಹೇಳಿ ಕೆಲಸ ಇದು ಜೆ ಜೆ ಎಮ್ನವ್ರದ್ದು
ಹೌದು ಸರ್, ಈಗ ಮಾಡ್ತಾ ಇದ್ದಾರೆ ಸರ್. ಅದೇ ಇನ್ನು ಕೆಲವರು ಇನ್ನು ಕೆಲವರು ಬಂದೇ ಇಲ್ಲ ಸರ್ ಅದು.
ಅವ್ರನ್ನ ಹೇಳಿ ಸ್ಪೀಡಪ್ ಮಾಡಿ, ಅದಾದ್ರು ಒಂದು ಸ್ವಲ್ಪ ಪ್ಯಾಚಪ್ ಆಗುತ್ತೆ ನಮಗೆ.
ಹೌದು ಸರ್, ಹಾಂ. ಇಲ್ಲ ಸರ್, ಡೈಲಿ ಮಾಡ್ತಾ ಇದ್ದೀವಿ, ಡೈಲಿ ಮಾಡೋದು
ಇದ್ರ ಜೊತೆಯಲ್ಲಿ ಮುದ್ದನಹಳ್ಳಿ ಪಂಚಾಯತಿದೊಂದು ಪಂಚಾಯತಿ ಅಧ್ಯಕ್ಷರೇ
ಮಾಡಿ ನೀರು ಚೆನ್ನಾಗಿ ಸಿಕ್ತು ಅಂತ ಅವರೇ ತೋಟಕ್ಕೆ
ಪಿ ಡಿ
ಅವ್ರ
ಬಳಸ್ಕೊಂಡು
ರಿಪೋರ್ಟ್ ಮಾಡಿ
ತೋಟಕ್ಕೆ ಸಾರ್ವಜನಿಕ ನೀರು ಕೊಟ್ಟು
ಎಲ್ಲ ಈಗ ಸ್ಟಾಪ್ ಮಾಡಿಸಿ ಅಷ್ಟೇ. ಈಗ ತಗೊಂಡಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ,
ಎಂಟು ಕ್ಯಾಪ್ ಹಾಕ್ಸಿದ್ವಿ, ಈಗ ಎಂಟು ಕ್ಯಾಪ್ ಹಾಕ್ಸಿದ್ವಿ
ಹ್ಞೂ ಹ್ಞೂ
ಸ್ಟಾಪ್ ಮಾಡಿಸಿ ಅಷ್ಟೇ.
ಸರ್. ಎಂಟು
ಏನು ಸರ್ ಪ್ರೊಸೀಜರು? ಕಾಲ್ಫಾರ್ ಮಾಡಬೇಕಾ?
ಮಾಡಿದೆ. ಟೌನ್ದು ಎಲ್ಲ ಇದೆ ಮೇಡಮ್, ಇಲ್ಲೆಲ್ಲ ಇರುತ್ತೆ ನಿಮ್ಮಲ್ಲಿ ಯುವ ಆಫೀಸಲ್ಲಿ.
ಅಲ್ಲ, ಈಗೆಲ್ಲ ಮ್ಯಾನ್ಯಲ್ ಟೆಂಡರ್ಸ್ ಇಲ್ವಲ್ಲ, ಅದಕ್ಕೆ ಕೇಳಿದೆ. ನನಗೂ ಅದು ಪ್ರೊಸೀಜರ್ ಗೊತ್ತಿಲ್ಲ.
ನಮ್ಮ ಮುನ್ಸಿಪಲಲ್ಲೂ ಇರಬೇಕು, ನಮ್ಮ ಮುನ್ಸಿಪಲಲ್ಲೂ
ಪಿ ಡಬ್ಲ್ಯೂ ಡಿ ಯಾರು ಹೇಳ್ಬೇಕು.
ಇಲ್ಲ
ಮಾಡ್ತಾ ಇದ್ವಿ. ಹಾಂ,
ಮ್ಯಾನ್ಯಲಿ ಟೆಂಡರ್ಸ್ ಇಲ್ಲ ಈಗ ಅಲ್ವಾ? ಎಲ್ಲ ಕೇಳಿ
ಇದೆ ಮೇಡಮ್.
ನಾಲ್ಕು ಐವತ್ತೊಂಬತ್ತು ಪ್ಲಸ್ ಐದು
ಶೆಟ್ಟಿಕೆರೆ ಆರ್ I
ಅಲ್ಲ, ಅದರಲ್ಲಿ ಮನುಷ್ಯ ಸೇರ್ಬಿಡುತ್ತೆ ಸರ್ ಇದರಲ್ಲಿ.
ಎಲ್ಲ
ಮುಂಚೆ ಇತ್ತಲ್ಲ ಸರ್ ಇದು.
ಯಾವುದು ಸರ್?
ಹಾಂ, ಸರ್ ಇದು
ನಾಲ್ಕು ಸೇರಿತ್ತು ಅದು.
ಹೌದು ಸರ್, ಹಾಂ.
ಅರವತ್ತಾಗುತ್ತೆ.
ತಿಮ್ಮಕ್ಕನಹಟ್ಟಿ, ಲಕ್ಕೇನಹಳ್ಳಿ, ಮೇ ಬೆಳ್ಳಾರ, ಮೇಘ ಗೊಲ್ಲರಹಟ್ಟಿ ಎಲ್ಲ ಹಾಕೊಂಡಿದ್ದೆ ಸರ್ ಅದನ್ನು.
ಬೆಳ್ಳಾರ, ಮೇಘಲ, ಗೊಲ್ಲರಹಟ್ಟಿ.
ಹ್ಞೂ.
ಮೊದಲೇ ಹಾಕೊಂಡಿದ್ದು.
ಈಗ ಎಷ್ಟಿದಾವೆ ಈಗ?
ಅರವತ್ತ್ಮೂರು ಸರ್.
ಅರವತ್ತು.
ಅರವತ್ತ್ಮೂರು ಆಯ್ತು. ಅರವತ್ತ್ಮೂರಲ್ಲಿ ಒಂದು ಎರಡು ಮೂರು ರಿಪೀಟ್ ಇದೆ ಸರ್ ಅದರಲ್ಲಿ.
ಎಷ್ಟೇ ಇಲ್ಲ.
ರಿಪೀಟ್ ಇದೆ ಸರ್ ಅದರಲ್ಲಿ ಯಾಕಂದ್ರೆ.
ಹ್ಞೂ ಹ್ಞೂ. ಐವತ್ತೊಂಬತ್ತು, ಅರವತ್ತು. ಓಕೆ, ಹೋಗೋಣ ಸರ್, ಹೋಗೋಣ ಮೇಡಮ್.
ಬರ್ಬೇಕಾ ಸರ್?
ಬನ್ನಿ ಮೇಡಮ್.